ಆ ಒಲೆ ಊದಿ ಊದಿ ಸಾಕಾಗೈತಪ್ಪ. ನಮ್ಮಮ್ಮ ಏನ್ ಗೊತ್ತು, ಅಡುಗೆ ಮಾಡಿದೆ. ನಾನೊಂದಿಷ್ಟು ಉಂಡಿದ್ದೀನಿ, ಅಮ್ಮ ಒಂದಿಷ್ಟು ಉಂಬ್ಲಿ. ಇಲ್ಲಿ ಇವಳು ಎಲ್ಗೋದ್ಲು ಲಕ್ಷ್ಮಿ? ಎಲ್ಗ ಹೋಗ್ಬಿಡ್ತಾಳೆ ಸುತ್ತಾಡ್ಕೊಂಡು. ಇಬ್ರಿಗೆ ಅಡುಗೆ ಮಾಡ್ಕೊಂಡು ಅವ್ರಿಗೂ ಒಂದಿಷ್ಟು ಹಾಲು ಕುಡಿಸಿ ಹೊಲ್ಟ್ ಬಿಡ್ತಾಳೆ ಎಲ್ಲ ಕುಕ್ಕಮಕ್ಕಿ. ಅವ್ರಿಗೂ ನಾನು ನೆಪ ಮಾಡ್ಕೊಂಡು ಹೊಲ್ದಕ್ಕೆ ಹೋಗಿ ಬದುಕು ಮಾಡೋಣ ಅಮ್ಮಂಗಿಲ್ಲ. ಈ ಅಮ್ಮ ಒಂದು ಎಮ್ಮೆ ಹೊಡ್ಕೊಂಡು ಹೋಗುತ್ತೆ. ಹುಲ್ ತರೋದು, ಸಗಣಿ ಬಾಸೋದು, ಬರೇ ಅದನ್ನ ಮಾಡುತ್ತೆ. ಅವಳಿಗೆ ಹೇಳ್ಬೇಕು, ಆ ಸಣ್ಣ ಹುಡುಗನ ನಂತ ಬಿಟ್ಟು ಹೋಗಮ್ಮ ಅಂತ. ಹೆಂಗಾದ್ರೂ ಮಾಡಿ ಆ ಲಕ್ಷ್ಮಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕಲ್ಲ, ಏನ್ ಮಾಡೋದು? ಅವಳ ಸೊಂಟ ಮುರಿದೋಗ್ಬೇಕು, ಓಡಾಡಕ್ಕಾಗ್ದಂಗ ಆಗ್ಬೇಕು. ಗೌರಿ ಅಡ್ಗೆ ಮಾಡಿಕೆ, ನನಗೆ ಎದ್ದು ಓಡಾಡಕ್ಕಾಗಲ್ಲ, ಗೌರಿ ನೀರ್ ಕೊಡೆ ಅಂತ ನಾ ಕೇಳ್ಬೇಕು, ಅವಳು ನನ್ನ ಬೇಡ್ಕೋಬೇಕು, ಹಂಗ ಮಾಡ್ಬೇಕು. ಏನ್ ಮಾಡೋಣ? ಸೊಂಟ ಮುರ್ಕಮಂಗೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಲಿ? ಸರಿ ಸರಿ, ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆನ ಈ ಬರೋ ದಾರಕ್ಕೆ ಇಕ್ಬಿಡ್ತೀನಿ. ನೋಡ್ದಲೇನೆ ಜಾರ್ ಬಿದ್ದು ಬಿಡ್ಬೇಕು ಅವಳು. ಹುಡುಗನ ಹೆಂಗು ಎತ್ಕೊಂಬತ್ತಿರ್ತಾಳೆ, ನೋಡಲ್ಲ ಕೆಳಕ್ಕೆ, ಯಾತು ಇಲ್ಲ ಅಂತ ಸುಮ್ಮನೆ ನುಗ್ತಾಳೆ ಗುಳಿ ನುಗ್ದಂಗೆ. ಅವಾಗ ಜಾರ್ ಬಿದ್ದು ಸೊಂಟ ಮುರ್ಕೊಂತಾಳೆ. ಹಂಗೆ ಮಾಡ್ತೀನಿ, ಅದೇ ಸರಿ ಅವಳಿಗೆ. ಅವಾಗ ಬುದ್ಧಿ ಕಲ್ತ್ಕೊಂಬದು, ನನ್ನ ಬೆಲೆ ಏನು ಅಂತ ಅವಾಗ ಗೊತ್ತಾಗುತ್ತೆ ಅವಳಿಗೆ. ಒಳಗಿರ್ಬೇಕೇನೋ, ಹೋಗಿ ಬಾಳೆಹಣ್ಣು ತಿಂದು ಸಿಪ್ಪೆ ತಂದು ಹಾಕ್ತೀನಿ ನೋಡು. ಲಕ್ಷ್ಮಿ ಸರಿಯಾಗಿ ಸೊಂಟ ಮುರ್ಕೋಬೇಕು ಜಾರಿ. ನನಗೆ ಅಡಿಗೆ ಮಾಡಿಕ್ಕಲ್ಲ ಅಂತ ಹೇಳ್ತಾಳೆ. ನಾನೇನೇನು ಈ ಮನೆಗೆ ಏನಕ್ಕೂ ಸಂಬಂಧ ಇಲ್ವೇನೋ ಅಮ್ಮಂಗೆ. ಅಲ್ಲ, ಅವಳು ಬೇರೆಯವ್ರ ಮನೆಯಿಂದ ಬಂದು ಇಲ್ಲಿ ಸೇರ್ಕೊಂಡಿರೋಳು, ನಾನು ಈ ಮನೆಗೆ ಹುಟ್ಟಿರೋಳು, ಮನೆ ಮಗಳು, ನನಗೇನೆ ಅಡಿಗೆ ಮಾಡಿಕ್ಕಲ್ಲ ಅಂತೇಳಿ ಹೆಂಗೆ ಇದು ಮಾಡ್ಬಿಡ್ತಾಳೆ. ನಮ್ಮಣ್ಣ ಇಲ್ದೇ ಇರೋ ಕಿವಿ ಚುಚ್ಚಿ. ಇರು ಮಾಡ್ತೀನಿ, ಈ ಗೌರಿ ಏನು ಅಂತ ನಾನು ತೋರಿಸ್ತೀನಿ. ಇಲ್ಲೇ ಐತೆ. ಬಾಳೆಹಣ್ಣು ತಿನ್ಬಿಟ್ಟು ಸಿಪ್ಪೆ ತಗೊಂಡೋಗಿ ಹಾಕಣ. ಸರಿಯಾಗಿ ಜಾರ್ ಬಿದ್ದು ಸೊಂಟ ಮುರ್ಕೋಬೇಕು ಎದ್ದಳಕ್ಕಾಗ್ದಂಗೆ. ಅವಾಗ ನನ್ಗೆ ಅಡ್ಗೆ ಮಾಡಲ್ಲ ಅಂತ ಹೇಳಂಗೆ ಇಲ್ಲ, ನಾನೇ ಅವಳಿಗೆ ಅಡ್ಗೆ ಮಾಡಿ ಬೇಸಾಗ್ಬೇಕು, ನನ್ನೇ ಕೇಳ್ಬೇಕು ಅಡ್ಗೆ ಮಾಡಕ್ಕೆ ಗೌರಿ ಅಂತಾನ. ಆಗ ಗೊತ್ತಾಗುತ್ತೆ. ನನಗೆ ಅಡ್ಗೆ ಮಾಡಲ್ಲ ಅಂತೀಯ ಲಕ್ಷ್ಮಿ? ಈಗಿರೋದು ನೀನು ನಿನ್ ಗಂಡನು ಅದ್ ಹೆಂಗ್ ಊಟ ಮಾಡ್ತೀರೋ ಅಡ್ಗೆ ಮಾಡ್ಕೊಂಡು, ನಾನು ನೋಡೇ ಬಿಡ್ತೀನಿ. ಇಲ್ಲೇ ಹಾಕ್ಬಿಡಣ. ಇಲ್ಲೇ ಜಾರ್ ಬಿದ್ದು ಸೊಂಟ ಸರಿಯಾಗಿ ಮುರ್ಕೋಬೇಕು, ಎದ್ದಳಕ್ಕೂ ಆಗ್ಬಾರ್ದು, ಒಂದು ಎರಡಕ್ಕೂ ಹೋಗಕ್ಕಾಗ್ಬಾರ್ದು ಆ ಲಕ್ಷ್ಮಿಗೆ. ನನಗೆ ಎದುರಿಸ್ತಾಳೆ. ಗಂಡನ ಮನೆಗೆ ಹೋಗು, ಹಂಗಿರು ಹಿಂಗಿರು ಅಂತ ಬುದ್ಧಿ ಹೇಳ್ತಾಳೆ. ಮೊದ್ಲು ಅವಳಿಗೆ ಬುದ್ಧಿ ಇಲ್ಲ, ನನಗೆ ಹೇಳಕ್ ಬರ್ತಾಳೆ ನನಗೆ. ಈಗ ಬರ್ತಾಳೆ, ಎಲ್ಗ ಹೋಗ್ಯಾಳೆ, ಈಗ ಬಂದು ಸೊಂಟ ಮುರ್ಕೋಬೇಕು. ನಾನು ಏನು ಗೊತ್ತಿರಲ್ಲಂಗೆ ಸುಮ್ಮನೆ ರೂಮ್ನಾಗ ಹೋಗಿ ಮನೆ ಕಂತೀನಿ. ಆಮೇಲೆ ಅಮ್ಮ ಅಂತಾನ ಅರ್ಸ್ಕೊಂತಾಳಲ್ಲ ಬಿದ್ದು, ಅವಾಗ ಬಂದು ನೋಡ್ಬೇಕು. ನನಗೇನು ಗೊತ್ತಿಲ್ಲ ಅಮ್ಮಂಗೆ, ಬಂದು ನೋಡೋಣ. ಓ, ಯಾರೋ ಕೆಮ್ದಂಗಾಯ್ತು, ಅವಳೇ ಇರ್ಬೇಕು. ಅಪ್ಪ, ಹೊಲ್ದಕ್ಕೆ ಹೋಗುಲ್ ಹೊತ್ಕೊಂಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು. ನಮ್ ಗೌರಮ್ಮಿನ ಅಡುಗೆ ಮಾಡಿ ಅವಳು ಇಲ್ವೋ, ಹೋಗುಂಬನ ಜಲ್ದು.
ಅಮ್ಮ, ಅಯ್ಯೋ, ಓತು ನನ್ ಸೊಂಟ. ಅಯ್ಯೋ ಅಮ್ಮ, ಅಯ್ಯೋ ಗೌರಿ, ಬಾರೆ ಗೌರಿ. ಬಿದ್ಲು ಅನ್ಸುತ್ತೆ ಲಕ್ಷ್ಮಿ, ಅದಕ್ಕೆ ಬಡ್ಕೊಂತ ಇದ್ದಾಳೆ. ಅಮ್ಮ ಅಪ್ಪ ಅಂತಾನ. ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಅಯ್ಯೋ ಅಮ್ಮ, ಅಪ್ಪ, ಅಯ್ಯೋ. ಅಯ್ಯಮ್ಮ, ನೀನಾ? ಅಯ್ಯಯ್ಯೋ, ಇದೇ ಇದು, ಹಿಂಗ್ ಜಾರ್ ಬಿದ್ದಿದ್ಯಲ್ಲ. ಅಯ್ಯೋ ರಾಮ, ನೋಡ್ಕೊಂಡ್ ಬರ್ಬೇಕು ತಾನೇ. ಅಯ್ಯೋ ದೇವ್ರೇ, ನಿನಗೆ ಈ ಕಣ್ಣು ಎತ್ಲಾಗಿಕ್ಕೊಂಬಂದೆ. ಅಯ್ಯೋ ಬಾರೆ, ಮೊದ್ಲೇ ಎತ್ತು, ನನಗ್ ಸೊಂಟ. ಅಯ್ಯೋ, ಎದ್ದೇಳಕ್ಕಾಗ್ತಿಲ್ಲ. ಯಾರೇ ಬಾಳೆಹಣ್ಣು ಸಿಪ್ಪೆ ಇಲ್ಲಿ ಬರೋದಾರಿಗೆ ಎಸ್ತಿರೋದು ತಿಂದು ಹಾಳಾದ್ ಮುಂಡೇರು. ಅಯ್ಯಯ್ಯೋ ಅಮ್ಮ, ಯಪ್ಪ, ಬಾರೆ ಜಲ್ದಿ ಎತ್ತು ಬಾರೆ. ಅಯ್ಯಯ್ಯೋ, ನಾನು ಅವಳು ಬೀಳ್ಲಿ ಅಂತ ಇಕ್ಕಿರಿ, ಇವಮ್ಮ ಯಾಕಪ್ಪ ಬಂತು? ಅಯ್ಯೋ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ಬೇಕೋ ಬ್ಯಾಡ್ವೋ? ನಾನಿಲ್ಲಿ ಬಾಳೆಹಣ್ಣು ಸಿಪ್ಪೆ ಹಾಕಿದೀನಿ ಅಂತ ಗೊತ್ತಾದ್ರೆ ನನಗೆ ಉಳ್ಗಾಲ ಇಲ್ಲ ಈ ಮನೆಗೆ. ಅಯ್ಯಯ್ಯೋ, ಏನ್ ಮಾಡೋದೀಗ? ಅಯ್ಯೋ ಥು, ಇವಮ್ಮ ನೋಡ್ಕೊಂಬರಕ್ಕಾಗ್ತಿರ್ಲಿಲ್ವೇ? ಎಲ್ಲ ಬರೀ ಇಂಥ ಎಡವಟ್ಟೆ. ಅಯ್ಯೋ, ಏನೇ ಅದು ನಿಂತ್ಕೊಂಡು ಅದೇನೇ ಹಂಗ್ ಓಡ್ತಾ ಇದೀಯ? ಬಾರೆ, ಎತ್ತು ಬಾರೆ. ಅಯ್ಯೋ, ಅಲ್ಲ, ಬಾಳೆಹಣ್ಣು ಸಿಪ್ಪೆ ತುಳ್ದು ಜಾರ್ ಬಿದ್ದು ಸೊಂಟ ಮುರ್ಕೊಂಡಿದ್ನಿ. ನೀನಿನ್ನ ಅತ್ಲಾಗ್ ತಿರ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೆಯಲ್ಲೇ. ಬಾರೆ, ಎತ್ತು ಬಾರೆ. ಏ ಗೌರಿ. ಅಯ್ಯೋ ಈರಮ್ಮ, ಬಂದೆ ಬಂದೆ ಇರು. ಅಯ್ಯೋ, ಎದ್ದೇಳು ನಿಧಾನಕ್ಕೆ. ಅದ್ ಯಾವ ಮನೆ ಹಾಳಿನೇ? ಯಾರೇ ಇಲ್ಲಿ ಬಾಳೆಹಣ್ಣು ಸಿಪ್ಪೆ ಇಕ್ಕದವರು? ಓಡಾಡೋ ದಾರಕ್ಕೆ ಬಾಳೆಹಣ್ಣು ಬಿಸಾಕೋದು? ಹಾ, ನೀನೇನೇ? ಅಯ್ಯೋ, ಅದನ್ನ ಆಮೇಲೆ ಯೋಚನೆ ಮಾಡುವಂತೆ, ಮೊದಲು ಎದ್ದೇಳು, ಎದ್ದೇಳು ನಿಧಾನಕ್ಕೆ. ಅಯ್ಯೋ, ಅಲ್ಲ, ನೋಡ್ಕೊಂಬರ್ಬೇಕು ತಾನೆ, ನಿನ್ಗೇನು ಕಣ್ ಕಾಣಲ್ವೇ? ಹಾ, ಎದ್ದೇಳು ಮ್ಯಾಕೆ. ನಿಧಾನಕ್ಕೆ ಬಾ, ಮಂಚದ ಮೇಲೆ ಕುಕ್ಕಮ್ಮಂತೆ. ಬಾರಮ್ಮ ಈ ಕಡೆಗೆ. ಕೂತ್ಕೊಳ್ಳಮ್ಮ, ಮಂಚದ ಮೇಲೆ ಕುಕ್ಕ. ಅಯ್ಯೋ, ಕೂತ್ಕೊ ಅಂದ್ರೆ ಮನೆ ಕಂಡೆ ಬಿಟ್ಟಲ್ಲಮ್ಮ, ಯಾಕೆ? ಅಯ್ಯೋ, ನಿನ್ ಮನೆ ಕಾಯುವಾಗ ಆ ಬಾಳೆಹಣ್ಣು ಸಿಪ್ಪೆ ತುಳಿದು ಜಾರ್ ಬಿದ್ದು ಕುಕ್ಕಮ್ಮಕ್ಕೂ ಆಗ್ತಿಲ್ಲ ಕಣೇ, ಸೊಂಟ ಹಿಡ್ಕೊಂಡ್ಬಿಟ್ಟೈತೆ. ಇನ್ನೆಲ್ಲಿಂದ ಕುಕ್ಕಮ್ಮನೆ? ನನ್ನ ಕೈಲಿ. ಅಮ್ಮ, ಅಯ್ಯೋ ಅಮ್ಮ, ನೀನೇನೆ ಬಾಳೆಹಣ್ಣು ಸಿಪ್ಪೆ ಅಲ್ಲಿ ಬಾಗಿಲ ಬಿಸಾಕಿರೋದು? ಹಾ? ಅಯ್ಯಯ್ಯೋ, ಏನ್ ಹೇಳೋದು ನಾನು ಅಂದ್ರೆ ಏನೂ ಇಲ್ಲ, ಬಾಯಿಗೆ ಬಂದಂಗೆ ಹೋಯ್ತಾಳ ನಮ್ಮಮ್ಮಯ್ಯ. ನಾನು ಆ ಲಕ್ಷ್ಮಿ ಬೀಳ್ಲಿ ಅಂತ ಹಾಕಿದ್ದೆ, ನಿಮ್ಮಮ್ಮ ಎಂಥೂ ಎಲ್ಲಿತ್ತೋ ಏನೋ. ಏನ್ ಹೇಳೋದು? ಆಗಿದ್ದಾಗ್ಲಿ ಅವಳ ಮೇಲೆ ಹೇಳ್ತೀನಿ. ನನಗೇನು ಗೊತ್ತು, ನಾನು ಅಡುಗೆ ಮಾಡ್ತಿದ್ದೆ, ಅವಳೇ ಯಾವಾಗಲೇ ಬಾಳೆಹಣ್ಣು ತಿಂತಿದ್ಲು, ಅವಳಿಗೋಗು ತಿನ್ನಿಸ್ತಿದ್ಲು, ಅವಳೇ ಎಸ್ತೋಗಿರ್ಬೇಕು ಅಂತನ ಅವಳ ಮೇಲೆ ಹೇಳ್ತೀನಿ. ಹಾ. ಏ ಗೌರಿ, ಏನೇ ಹಂಗ್ ಯೋಚನೆ ಮಾಡ್ತೀಯಲ್ಲೇ? ನಾನು ಹೇಳೋದ್ ಕೇಳ್ತಿಲ್ವೇನೆ? ಬಾಳೆಹಣ್ಣು ಸಿಪ್ಪೆ ಯಾವಳೆ ಎಸ್ತವಳಲ್ಲಿ ಬಾಗ್ಲಾಗೆ? ನನಗೇನಮ್ಮ ಗೊತ್ತು, ನಾನು ಒಳಗೆ ಅಡುಗೆ ಮಾಡ್ತಿದ್ದೆ. ಅವಳು ನಿನ್ ಸೊಸೆ ಯಾವಾಗ್ಲೇ ಬಾಳೆಹಣ್ಣು ತಗೊಂಡು ಅವಳನ್ನು ತಿಂತಿದ್ಲು, ಆ ಹುಡುಗನು ತಿನ್ನಿಸ್ತಾ ಇದ್ಲು. ಅವಳೇ ಎಲ್ಲನ ಎಲ್ಲ ಇಲ್ಲೇ ಎಸ್ತಿರ್ಬೇಕು, ಹೊರಗೆ ತಗೊಂಡೋಗಿ ಎಸೆದ್ಬಿಟ್ಟು ಇಲ್ಲೇ ಎಸ್ತು ಅದೇ ಹೋಗಿ ಹುಡುಗನ್ ಕರ್ಕೊಂಡು ಎಲ್ಗಾನ. ನೀನು ನೋಡ್ದಲೇನೆ ತುಳಿದು ಜಾರ್ ಬಿದ್ದಿ ಸೊಂಟ ಮುರ್ಕೊಂಡಿದ್ಯಾ ನೋಡು. ಅಲ್ಲ, ನಿನ್ ಕಣ್ ಕಾಣಿಸ್ಲಿಲ್ವೇ? ಎತ್ಲ ನೋಡ್ಕೊಂಡ್ ಬರ್ತಿದ್ದೆ. ಅವಳ ಲಕ್ಷ್ಮೀನಾ? ಅಯ್ಯೋ ಮನಿ ಹಾಳಿ, ನನ್ ಸೊಂಟ ಮುರ್ಕಂಬ್ಲಿ ಅಂತಾನೆ ಬಾಗ್ಲಕ್ ಬಾಳೆಹಣ್ಣು ಬಿಸಾಕಿವಳ. ಎಲ್ಗೋದ್ಲಿ ಅವಳು ಮನಿ ಹಾಳಿ? ಹಾ, ಅಯ್ಯೋ.
ಅಮ್ಮ ಹೋದ್ಲ ಯಾರಿಗ್ ಗೊತ್ತು? ಬಾಳೆ ತಿಂದ್ ಬಿಸಾಕಿ ಹುಡ್ಗನ್ ಕರ್ಕೊಂಡು ಎಲ್ಗೋ ಹೋಗವಳೆ. ಬತ್ತಾಳಿರು ಕೇಳಿವಂತೆ. ಜಾಸ್ತಿ ನೋವಾಯ್ತೆ ನಮ್ಮ ಸೊಂಟ. ಆ? ಇನ್ನ ಕೇಳ್ತೀಯಲ್ಲೇ ಜಾಸ್ತಿ ನೋವಾಯ್ತಾ ಅಂತನಾ? ಅಯ್ಯೋ, ಎದ್ದಳಕ್ಕೂ ಆಗಲ್ಲ, ಕುತ್ಕೊಂಬಕ್ಕೂ ಆಗ್ತಿಲ್ಲ ಅಂದ್ರೆ ನೀನೇ ಅರ್ಥ ಮಾಡ್ಕೆ ಎಷ್ಟು ನೋವಾಗೈತಿ ಅಂತನ. ಅಲ್ಲ, ನೀನಾದ್ರೂ ನೋಡಿ ಅತ್ಲಾಗೆಲ್ಲ ಹೊರಕ್ ಬಿಸಾಕ್ಬೇಕು ತಾನೆ? ಹಾ? ಅಯ್ಯೋ ಅಮ್ಮ, ನಾನ್ ನೋಡಿದ್ರೆ ನಾನು ತೆಗ್ದು ಹೊರಕ್ ಬಿಸಾಕ್ತೇ ಇರ್ತಿದ್ನ? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ಅವಳೇ ಎಲ್ಲನ ತಿಂದು ಇಲ್ಲೇ ಬಿಸಾಕ್ ಹೋಗ್ಯವಳೆ. ಯಾರ ನಾನೋ ಇಲ್ಲಾಂದ್ರೆ ನೀನಾದ್ರೂ ತುಳಿದು ಜಾರ್ ಬಿದ್ದು ಸೊಂಟ ಮುರ್ಕಂಬ್ಲಿ ಅಂತ ಹೇಳಿ ಹಿಂಗೆಲ್ಲ ಮಾಡಿದಾಳೆ. ನೋಡು, ಬಾಳೆಹಣ್ಣು ಬಿಸಾಕಿ ಎಲ್ಲ ಹೋಗ್ ಕುಕ್ಕೊಂಡಿರೋದ, ಇಟತ್ತ ಆದ್ರೂ ಮಂತಕ್ ಬಂದಿಲ್ಲ.
ಇದ್ಯಾಕ್ ಗೌರಿ ಅಮ್ಮ ಹಿಂಗ್ ಮನಿ ಕಣೈತೆ ಕಾಲ್ ಎತ್ಕೊಂಡು? ಏನಾಯ್ತು? ಹಾ, ಏನಾಯ್ತೆ?
ಏನಾಯ್ತು ಅಂದ್ರೆ ನಿನ್ ಹೆಂಡ್ತಿ ನೋಡು, ಬಾಳೆಹಣ್ಣು ತಿಂದ್ಬಿಟ್ಟು ದಾರೆಗೆ ಸಿಪ್ಪೆ ಎಸ್ದು ಹೋಗ್ಯವಳೆ. ಅದು ನೋಡ್ದಲ್ಲ ಇವ ಅಮ್ಮಯ್ಯ ತುಳ್ದು ಜಾರ್ ಬಿದ್ದು ಸೊಂಟ ಮುರ್ಕಣೈತಿ, ಅದಕ್ಕೆ ಹಿಂಗ್ ಮನಿಕಣೈತಿ. ಅಯ್ಯ, ನಿನ್ ಹೆಂಡ್ತಿಗೆ ಸ್ವಲ್ಪನೂ ಬುದ್ಧಿ ಇಲ್ಲಪ್ಪ. ಬಾಳೆಹಣ್ಣು ಸಿಪ್ಪೆನೆ ತಿಂದಾಳು, ತಕೊಂಡೋಗಿ ಅಲ್ಲೆಲ್ಲ ಕುರಿಗೋ ಎಮ್ಮಿಗೋ ಮುಸ್ರೆಕೋ ಎಲ್ಲಾದ್ರೂ ಹಾಕ್ಬೇಕು ತಾನೆ, ಇಲ್ಲೇ ಬಾಗ್ಲಾಗ ಹಾಕೋದು? ಹಾ?
ಅಲ್ಲ ಕಣಮ್ಮ, ನಿನ್ ಕಣ್ಣು ಎತ್ಲಾಗ್ ಬಿಡ್ಕೊಂಬತ್ತಿದ್ದೆ, ನೋಡ್ಕೊಂಡು ಕಾಲಿಗೆ ಬೇಕು ತಾನೆ? ಹಾ, ಅಯ್ಯೋ ರಾಮ, ನೆಲ ನೋಡ್ಕೊಂಡು ಬತ್ತಾರಮ್ಮ ಎಲ್ಲಾರು. ಹಾ, ನೀನೆಲ್ಲ ಆಕಾಶ ನೋಡ್ಕೊಂಡ್ ಬತ್ತಿದ್ದೋ ಏನೋ, ನೋಡ್ದಲೇನೆ ಕಾಲಿಗೆ ಜಾರಿದೆಯಲ್ಲ.
ಅಯ್ಯೋ, ನನಗೇನೋ ಗೊತ್ತಿತ್ತು ನೀನ್ ಹೆಂಡ್ತಿ ಹಿಂಗ್ ಬಾಳೆಹಣ್ಣು ಸಿಪ್ಪೆ ತಿಂದು ಧಾರೆ ಕೆಸ್ತಿರ್ತಾಳೆ ಅಂತನ. ದಿನ ಬಂದಂಗೆ ಹಿಂಗೆ ಮುಂದ್ ನೋಡ್ಕೊಂಡ್ ಬಂದಪ್ಪ. ನಾನ್ ಯಾಕೆ ನೆಲ ನೋಡೋಣ? ಹಾ, ಏನ್ ಇಲ್ಲೇನ್ ಕಲ್ಲು ಮುಳ್ಳು ಇದಾವ ಮನೆಯಾಗೆ ನೋಡ್ಕೊಂಡ್ ಬರಕ್ಕೆ? ಹಾ, ಹೊಲ್ದಾಗಾದ್ರೆ ಕಲ್ಲು ಮುಳ್ಳು ಇರ್ತಾವಪ್ಪ, ನೆಲ ನೋಡ್ಕೊಂಡ್ ಹೋಗ್ಬೇಕು ಅನ್ಬೋದು. ಮನೆಯಾಗ ಇನ್ನೇನು ಐತಿ? ಹಾ, ನನಗೆ ಹೇಳ್ತಾನೆ, ನೀನ್ ಹೆಂಡ್ತಿಗೆ ಹೇಳು, ಬಾಳೆಹಣ್ಣು ಸಿಪ್ಪೆ ತಿಂದಳು ನೆಟ್ಟು ಮುಸ್ರಕ್ ಹಾಕು ಅಂತಾನ. ನೋಡು, ಏನ್ ಬೇಕು ಬೇಕು ಅಂತಾನೇನೆ ನನ್ ಸೊಂಟ ಮುರಿಲಿ ಅಂತಾನೆ ಹಿಂಗೆ ದಾರೆಗೆ ಎಸ್ತಿದ್ಲೋ ಏನ್ ಕಚ್ಚಿಯೋ. ಹಾ ನೋಡಯ್ಯಣ್ಣ, ನಿನ್ ಹೆಂಡ್ತಿ ಎಷ್ಟು ದ್ವೇಷ ಮಾಡ್ತಾಳೆ ನೋಡು ನನ್ನ ಅಮ್ಮಯ್ಯನು. ಹ್ಮ್, ನಾನು ಇಲ್ಲ ಅಮ್ಮಯ್ಯನು ಬಿದ್ದು ಸೊಂಟ ಮುರ್ಕಂಬ್ಲಿ ಅಂತಾನ ಹಾಕ್ಯವಳೆ. ಹೆಂಗ್ ಗೊತ್ತಾಗೆ ನಾನು ಒಳಗಿದ್ದೆ, ಹೆಂಗ ಬರ್ಲಿಲ್ಲ ಹೊರಕ್ಕೆ. ಇವ ಅಮ್ಮಯ್ಯ ಇದ್ಕಿದ್ದಂಗೆನೆ ಬಂದ್ಬಿಟ್ಟೈತಿ. ಪಾಪ ಅದಕ್ಕೇನ್ ಗೊತ್ತಿತ್ತು ಬಾಳೆಹಣ್ಣು ಸಿಪ್ಪೆ ಹಿಂಗ್ ಬೀಸಾಕಿರ್ತಾಳೆ ನಿನ್ ಹೆಂಡ್ತಿ ಅಂತಾನ. ನೋಡ್ದೆ ಸುಮ್ಮನೆ ಕಾಲಿಟ್ಬಿಟ್ಟೈತೆ ಬಿಗ್ಗೆಗೆ, ಅದು ಜಾರಿ ದಬ್ಬ ಬಿತ್ತು. ನಾನು ಅಡುಗೆ ಮನೆಗಿದ್ದವಳು ಓಡಲೇ ಬಂದೆ. ಹಾ, ಅಲ್ಲ ರೂಮ್ನಾಗಿದ್ದೆ, ಏನೋ ಮಾಡ್ತಿದ್ದೆ, ಓಡ್ ಬಂದೆ. ಯಾರಪ್ಪ ಹಿಂಗ್ ಅರಿಸ್ಕೊಂತಾರೆ ಅಂತಾನ. ನೋಡಿರಿ ಇವ ಅಮ್ಮಯ್ಯ ದಬ್ಬಮ್ಮಂಗ್ ಬಿದ್ದೈತೆ. ಯಪ್ಪ, ಎದ್ದಳಕ್ಕೂ ಆಗ್ತಿರ್ಲಿಲ್ಲ. ನಾನು ಕೈ ಹಿಡ್ಕೊಂಡು ಎತ್ತಿ ಮಂಚದ ಮ್ಯಾಕ್ ಮಲಗಿಸ್ದೆ, ಕುಕ್ಕ ಮಕ್ಕು ಆಗಲ್ವಂತೆ, ಅಷ್ಟೊಂದು ನೋವಾಗೈತಂತೆ.
ಹೌದಾ? ಅಯ್ಯೋ, ಪಂಡಿತರು ಕರ್ಕೊಬತ್ತೀನಿ ಇರಮ್ಮ, ಔಷಧಿ ಏನಾದ್ರೂ ಹಚ್ತಾರೆ ಉಣ್ಕಿರತ್ಕೆ. ಹಾ.
ಪಂಡಿತ್ರು ಆಮೇಲೆ ಕರ್ಕೊಂಬರಿವಂತೆ, ಮೊದ್ಲು ನಿನ್ ಹೆಂಡತಿ ಕರ್ಕೊಂಬರಗು, ಹಿಂಗ್ ಯಾಕೆ ಮಾಡೋದು ಅಂತ ನಾ ಕೇಳು. ಹಾ, ಅಲ್ಲ, ಹಿಂಗೆ ಜಾರಂಗ್ ಮಾಡಿ ಸೊಂಟ ಬೀಳಂಗ್ ಮಾಡೋ ಬದ್ಲು ಒಂದೇ ಸಲ ನನ್ನ ಅಮ್ಮನನ್ನು ಸಾಯಿಸ್ಬಿಡು ಅನ್ನು, ಅವಳು ನೆಮ್ಮದಿಯಾಗಿರ್ಬೋದು ಈ ಮನೆಯಾಗೆ. ಹಾ, ಇಂಥವ್ ಯಾಕೆ ಮಾಡ್ತಾಳೆ ಸಣ್ಣ ಪುಟ್ಟವ? ಒಂದೇ ಸಲ ಮಾಡಿದ್ರೆ ದೊಡ್ಡದು ಮಾಡ್ಬಿಡ್ಬೇಕು. ಹಾ.
ಗೌರಿ, ನೀನೊಂದ್ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅವಳು ಹಾಕಿದಾಳೋ ಬಿಟ್ಟಿದಾಳೋ ಯಾರಿಗ್ ಗೊತ್ತು? ಸುಮ್ಮನೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡ. ಹಾ, ಅವಳು ಹಿಂಗೆಲ್ಲ ಮಾಡೋ ಅಂತಾಳು ಅಲ್ಲ.
ಹೌದೌದು, ನೀನ್ ಹೆಂಡತಿ ಮೇಲೆ ಏನು ಆರೋಪ ಮಾಡಂಗಿಲ್ಲ, ಏನು ಅವಳು ತಪ್ಪೇ ಮಾಡಲ್ಲ ಅಮ್ಮಂಗೆ ಮಾತಾಡ್ತೀಯ. ಎಷ್ಟೇ ಆಗ್ಲಿ ನೀನ್ ಹೆಂಡ್ತಿನ ಬಿಟ್ಕೊಡಲ್ಲ ಬಿಡು. ಹಾ, ಅದೇ ನಾವು ಯಾರಾದ್ರೂ ಹಾಕಿದ್ರೆ ಏನೂ ಇಲ್ಲ, ನೀ ಗೊತ್ತಾಗಲ್ವೇ ಡೈರೆಕ್ಟ್ ಹಾಕಿದ್ಯಾ ಹಂಗೆ ಹಿಂಗೆ ಅಂತಾನ ಬಾಯಿಗೆ ಬಂದಂಗೆ ಬೈ ಬಿಡ್ತಿದ್ದೆ. ನೀನ್ ಹೆಂಡತಿ ಆಗಿರೋದಕ್ಕೆ ನೋಡು ಹೆಂಗೆ ಅವಳು ಹಂಗೆಲ್ಲ ಮಾಡಾಳಲ್ಲ ಅಂತಾನ ಹೆಂಗ್ ಮಾತಾಡ್ತೀಯ. ಹಾ.
ನಾನೇನೀಗ ಅವಳ ಪರವಾಗಿ ಏನು ಮಾತಾಡ್ತಾ ಇಲ್ಲ, ಬಂದಾಗ ಕೇಳೋಣ ಇರು ಅಂತ ಹೇಳ್ತಾ ಇರೋದು. ಹ್ಞೂ, ಬರ್ಲಿ ಇರು. ಎಲ್ಗೋದ್ಲ ಅವಳು?
ಎಲ್ಗೋದ್ಲ ಯಾರಿಗ್ ಗೊತ್ತು, ನಮ್ಗೇನು ಹೇಳೋಗ್ತಾಳೆ ನಿನ್ ಹೆಂಡ್ತಿ. ಹಾ.
ಆಯ್ತು ಬಿಡು, ಪಂಡಿತ್ರನ್ನ ಹೋಗಿ ಕರ್ಕೊಂಬತ್ತೀನಿ. ಅವಳು ಇಲ್ಲೇ ಎಲ್ಲೋ ಯಾರೋ ಅಂತಕನ ಹೋಗಿರ್ಬೇಕೇನೋ, ಹಂಗೆ ಅವಳು ಕರ್ಕೊಂಬತ್ತೀನಿ.
ಹೋಗಪ್ಪ, ಹೋಗ್ ಪಂಡಿತ್ರನ್ ಕರ್ಕ ಬರಗ ಮನೆ, ಯಾವಳೆಲ್ಗಾದ್ರೂ ಹಾಳಾಗೋಗ್ಲೇಳು. ಮೊದ್ಲು ನನ್ ಸೊಂಟ ಅಮ್ಮ.
ಗೌರಿ, ಬಾಳೆಹಣ್ಣು ಸಿಪ್ಪೆ ಅಲ್ಲೇ ಬಿದ್ದೈತಿ, ತೆಗೆದು ಮುಸ್ರಕ್ಕಾಕೋಗು ತಗೊಂಡೋಗಿ. ತಿರ್ಗಿ ಯಾರನ್ನ ಬಂದು ಕಾಲಿಗೆ ಜಾರ್ ಬಿದ್ದಿದ್ದರು. ಹಾ, ತಗೊಂಡೋಗ ಆಸೆಕೆಸಿ.
ಬೇಡ, ಸುಮ್ನಿರು. ನೀನ್ ನಿನ್ ಹೆಂಡ್ತಿನೂ ಬರ್ಲಿ, ಸಾಕ್ಷಿ ಏನು ಅಂತ ಕೇಳಿರಿ ಆಮೇಲೆ. ಹಾ, ಅದಕ್ಕೇನೆ ಅಲ್ಲೇ ಇರ್ಲಿ ಅಂತ ಬಿಟ್ಟಿದೀನಿ.
ಅಯ್ಯಯ್ಯಯ್ಯ, ಇರು, ಅವಳು ಬರ್ಲಿ, ಗೊತ್ತಾಗುತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.